ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನಾನು ಶಾಪ್ಸಿನಲ್ಲಿ ಈ ಬೆಡ್ ಕವರ್ನ ಆರ್ಡರ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ಅದು ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಪ್ಯಾಕ್ ಈ ಥರ ಬಂದಿದೆ. ಇದನ್ನು ಓಪನ್ ಮಾಡ್ತಾ ಇದ್ದಾಳೆ ನನ್ನ ಮಗಳು. ನೋಡಿ, ಈ ಚೆನ್ನಾಗಿ ನಮಗೆ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ಇದು ಓಪನ್ ಮಾಡೋವರೆಗೂ ನನಗೆ ಇದು ಯಾವ ಥರ ಇದೆಯೋ ಹೆಂಗಿದೆಯೋ ಅಂತ ಅನ್ನಿಸ್ತಾ ಇತ್ತು. ಓಪನ್ ಮಾಡಿದ್ಮೇಲೆ ಸೇಮ್ ಬಂದಿದೆಯೋ ಇಲ್ವೋ ಅಂದ್ಕೊಂಡೆ. ನೋಡಿದ್ರೆ ಸೇಮ್ ಬಂದಿದೆ. ಕ್ಲಾತು ಪರವಾಗಿಲ್ಲ, ಕ್ಲಾತು ಕಾಟನ್ ಥರ, ಕಾಟನ್ನೇ. ಇದು ಕಾಸ್ಟ್ ಬಂದುಬಿಟ್ಟು 170 ರುಪೀಸು. ಡಬಲ್ಲು ಡಬಲ್ ಬೆಡ್ಶೀಟ್ ಇದು, ಡಬಲ್ ಬೆಡ್ ಕವರ್ ಇದು. ತುಂಬ ಚೆನ್ನಾಗಿ ಬಂದಿದೆ. ಎರಡು ಪಿಲೋ ಕವರ್ ಬಂದಿದೆ. ಪರವಾಗಿಲ್ಲ, ಕೊಡ್ಬೋದು, ಪರವಾಗಿಲ್ಲ ಅಲ್ವಾ? 170 ರುಪೀಸ್ ಪರವಾಗಿಲ್ಲ. ಇನ್ನೊಂದು ಸಿಂಗಲ್ ದಿವಾನಕ್ಕೋಸ್ಕರ ಆರ್ಡರ್ ಮಾಡಿದ್ವಿ. ಸಿಂಗಲ್ ಬೆಡ್ ಕವರ್ ಇದು. ಇದಕ್ಕೆ ಒಂದು ಪಿಲೋ ಕವರ್ ಬಂದಿರುತ್ತೆ. ನಾನು ಚೆಕ್ ಮಾಡಿದ್ದೆ, ಒಂದು ಪಿಲೋ ಕವರ್ ಅಂದ್ಬಿಟ್ಟು ಶಾಪ್ಸಿನಲ್ಲಿ. ನೋಡಿ, ತೆಗೆದು ನೋಡಿದ್ಮೇಲೆ ಕಲರ್ ತುಂಬ ಚೆನ್ನಾಗಿದೆ ಇದು. ನನಗೆ ಡಬಲ್ ಬೆಡ್ ಕವರ್ಗಿಂತ ಇದು ಸಿಂಗಲ್ ನಂಗೆ ತುಂಬ ಇಷ್ಟ ಆಯಿತು. ಕಲರು ಮತ್ತು ಡಿಸೈನು ತುಂಬ ಇಷ್ಟ ಆಯಿತು. ನೋಡೋಕೆ ತುಂಬ ಕ್ಯೂಟಾಗಿ ಚೆನ್ನಾಗಿದೆ ಇದು. ತುಂಬ ರಿಚ್ ಕೊಡುತ್ತೆ ಇದು ದಿವಾನ ಮೇಲೆ ಹಾಕಿದಾಗ. ನಾನು ಸೆಟ್ ಮಾಡಿದ್ಮೇಲೆ ತೋರಿಸ್ತೀನಿ ಹೇಗಿದೆ ಅಂತ. ಇದು 148 ರುಪೀಸ್ ಕೊಟ್ಟಿದ್ದು. ಪರವಾಗಿಲ್ಲ ಅನ್ನಿಸ್ತು ಫ್ರೆಂಡ್ಸ್. ಇದನ್ನು ನಾವು ಹೊರಗಡೆ ತೊಗೊಂಡ್ರೆ ಏನಿಲ್ಲ ಅಂದರೆ 200 ಆದರೂ ಆಗುತ್ತೆ. ಒಂದು ಪಿಲ್ಲೋ ಕವರ್ ಬಂದಿದೆ ಇದಕ್ಕೆ. ಚೆನ್ನಾಗಿದೆ, ಡಿಸೈನ್ ಮಾತ್ರ ಸೂಪರಾಗಿದೆ. ನೋಡಿ, ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇಷ್ಟು ನೀಟಾಗಿ ಕಾಣಿಸುತ್ತಲ್ವ ಈ ಥರ ಡಿಸೈನು ಮತ್ತು ಈ ಥರ ಕಲರು ಒಂಥರ ರಿಚ್ ಆಗಿದೆ. ನನಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ಶಾಪ್ಸಿನಲ್ಲಿ ತೊಗೊಂಡಿರೋದಿದು. ಒಂದು ವಾರ ಆಯಿತು ನಾನು ಬುಕ್ ಮಾಡಿ, ಇವಾಗ ಬಂದಿದೆ. ನೋಡಿ, ರೂಮಲ್ಲಿ ಈ ಥರ ಹಾಕಿದ್ದೀವಿ. ಚೆನ್ನಾಗಿದೆ ಅಲ್ವಾ? ಇದು ಮಕ್ಳಿಗೆ ಇಷ್ಟ ಅಂದ್ಬಿಟ್ಟು ಈ ಥರ ತೊಗೊಂಡಿರೋದು. ಇದು ಕಲರು ತುಂಬ ಚೆನ್ನಾಗಿ ಬಂದಿದೆ ಮತ್ತು ಕ್ಲಾತು ಚೆನ್ನಾಗಿದೆ. ಇದು ಎರಡು ಪಿಲ್ಲೋ ಕವರ್ ಬಂದಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ರೀತಿ ನೀವು ಆರ್ಡರ್ ಮಾಡಬೇಕು ಅಂದರೆ ಈ ಥರ ಶಾಪ್ಸಿನಲ್ಲಿ ಹೋಗಿ ಆರ್ಡರ್ ಮಾಡಿ. ಇದು ಏನು ಪ್ರಮೋಷನ್ ಅಂತ ಏನಿಲ್ಲ, ಸುಮ್ಮನೆ ಜಸ್ಟ್ ನಾನು ತೊಗೊಂಡಿರೋದು ನಿಮಗೆ ಚೆನ್ನಾಗಿದೆಯಾ ಇಲ್ವಾ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಬಂದಿದೆ. ನೀವು ತೊಗೊಳ್ಳೋ ಇದ್ದಿದ್ದರೆ ತೊಗೋಬೋದು. ನೋಡಿ, ಈ ಥರ ಇದೆ, ಸೂಪರಾಗಿದೆ. ಸೆಟ್ ಮಾಡಿದ್ಮೇಲೆ ಈ ಥರ ನೀಟಾಗಿ ಕಾಣಿಸುತ್ತೆ. ನಾನು ತುಂಬ ದಿವಸದಿಂದ ಈ ಕಲರ್ ತೊಗೋಬೇಕಂತಿದ್ದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್.